Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಗಟ್ಟಿ ಮತ್ತು ಹಲಸಿನ ಹಣ್ಣಿನ ಸುಟ್ಟವನ್ನು ಮಾಡುವ ರೆಸಿಪಿಯ ಬಗ್ಗೆ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೇನಾಗ್ತಡ, ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ.
ಇಲ್ಲಿ ಹಲಸಿನ ಗಟ್ಟಿ ಮಾಡಲಿಕ್ಕೆ ಹಲಸಿನ ಹಣ್ಣು ಬೇಕು. ಚೆನ್ನಾಗಿ ಕ್ಲೀನ್ ಮಾಡಿಟ್ಟಿರೋ ಹಲಸಿನ ಹಣ್ಣು, ಆಮೇಲೆ ತೆಂಗಿನಕಾಯಿ, ಆಮೇಲೆ ಬೆಲ್ಲ, ಆಮೇಲೆ ನೆನೆಸಿರುವ ಅಕ್ಕಿ ಬೇಕಾಗುತ್ತೆ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳು ನಮಗಿವಾಗ ಹಲಸಿನ ಗಟ್ಟಿ ಮಾಡಲಿಕ್ಕೆ ಬೇಕಾಗುತ್ತೆ. ಸೊ ಇದನ್ನು ಫಸ್ಟ್ ನಾವಿವಾಗ ಮಿಕ್ಸಿಗೆ ಹಾಕಿಕೊಳ್ಳೋಣ. ಸೊ ಇವಾಗ ನಾನಿಲ್ಲಿ ಮಿಕ್ಸಿ ಜಾರಿಗೆ ಅಕ್ಕಿ ಹಾಕ್ತಾ ಇದ್ದೇನೆ ಮೊದಲಿಗೆ. ಆಮೇಲೆ ಇಲ್ಲಿ ನಾನು ಹಲಸಿನ ಪೀಸಸ್ನ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಆಮೇಲೆ ತೆಂಗಿನಕಾಯಿ, ಆಮೇಲೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲ. ಜಾಸ್ತಿ ಸಿಹಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿಕೊಂಡ್ರೆ ಆಯಿತು, ಅಥವಾ ಮೀಡಿಯಮ್ ಸ್ವೀಟ್ ಬೇಕಂದರೆ ಮೀಡಿಯಮ್ ಬೆಲ್ಲ ಹಾಕ್ಕೊಂಡು ಮಾಡಿದರೆ ಮಿಕ್ಸಿ ಮಾಡಬೇಕು. ಹಲಸಿನ ಹಣ್ಣು ತುಂಬ ಸಿಹಿ ಆಗಿದ್ದರೆ ಬೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಬೋದು. ಹಾಗೆ ಇಲ್ಲಿ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನೀಗ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ನೀರು ಹಾಕೋದೇನು ಬೇಡ, ಯಾಕೆಂದರೆ ಹಲಸಿನಕಾಯಿ ಹಲಸಿನ ಹಣ್ಣಲ್ಲಿ ನೀರು ಬಿಡುತ್ತೆ, ಅದೇ ಸಾಕಾಗುತ್ತೆ. ಹಾಗೆ ಮಿಕ್ಸಿ ಮಾಡೋಣ. ಸ್ವಲ್ಪ ಗಟ್ಟಿಯಾಗಿ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಮಿಕ್ಸಿ ಆಗಿದೆ. ಇವಾಗ ನಾನು ಆಯಿಲ್ ಹಾಕಿ ಸ್ವಲ್ಪ ಪ್ಲೇಟಿಗೆ, ಅದಕ್ಕೆ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಇದನ್ನು ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಕಟ್ಟಿ ಗಟ್ಟಿ ಮಾಡ್ಬೋದು. ಇಲ್ಲಿ ಬಾಳೆ ಎಲೆ ಇಲ್ಲದ ಕಾರಣ ನಾನಿಲ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಆಮೇಲೆ ಇದಕ್ಕೆ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಮಿಕ್ಸಿ ಮಾಡಿದ್ದನ್ನು ಒಂದು ಪ್ಲೇಟಿಗೆ ಎಣ್ಣೆ ಸವರಿ ಅದಕ್ಕೆ ಹೀಗೆ ಹಾಕಿದ್ದೀನಿ. ಇದರ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋಬೋದು. ಈಗ ಇದನ್ನು ಇಡ್ಲಿ ಮಾಡುವ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ತೀನಿ.
ಈ ಥರ ಇಟ್ಟು ಬೇಯಿಸ್ತೀನಿ. ಸ್ಟೀಮಲ್ಲಿ ಬೇಯಿಸ್ಬೇಕು ಇದನ್ನು.
ನಿನ್ನ ಒತ್ತರ ಒಂಜಿ ಕರೆಟ್.
ಹಲಸಿನ ಹಣ್ಣಿನ ಇನ್ನೊಂದು ರೆಸಿಪಿ ಬಂದು ಹಲಸಿನ ಸುಟ್ಟ ಅಥವಾ ಹಲಸಿನ ಗೋಳಿ ಬಜೆ ಅಂತಲೂ ಹೇಳ್ತಾರೆ. ಹಲಸಿನ ಗೋಳಿ ಬಜೆ ಅಥವಾ ಹಲಸಿನ ಸುಟ್ಟವನ್ನು ಹೇಗೆ ಮಾಡೋದು ಅಂತ ಈ ರೆಸಿಪಿಯಲ್ಲಿ ನೋಡುವ. ಫಸ್ಟಿಗೆ ಇದಕ್ಕೆ ಸಹ ನಮಗೆ ಬೇಕಾಗಿರೋ ಸಾಮಗ್ರಿಗಳು ಹಲಸಿನ ಹಣ್ಣು, ನೆನೆಸಿರೋ ಅಕ್ಕಿ, ತೆಂಗಿನಕಾಯಿ, ಬೆಲ್ಲ, ಆಮೇಲೆ ಜೀರಿಗೆ, ಕಾಳು ಮೆಣಸು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸೊ ಇಷ್ಟನ್ನು ಹಾಕಿ ಹಲಸಿನ ಹಣ್ಣಿನ ಸುಟ್ಟವನ್ನು ಮಾಡ್ತಾ ಇದ್ದೇವೆ ಇವಾಗ. ಸೊ ಹೇಗೆ ಮಾಡೋದು ಅಂತ ನೋಡುವ. ಫಸ್ಟಿಗೆ ನಾನಿಲ್ಲಿ ಮಿಕ್ಸಿ ತಗೋತೀನಿ. ಹಲಸಿನ ಹಣ್ಣು ಅಡ್ಯಕ್ಕೆ ಮಾಡಿರೋ ಮಿಕ್ಸಿಯಲ್ಲೇ ಮಾಡ್ತಾ ಇದ್ದೇನೆ ನಾನಿವಾಗ. ಸೊ ಇಲ್ಲಿ ಫಸ್ಟ್ ನಾನು ಅಕ್ಕಿನ ಹಾಕ್ತಾ ಇದ್ದೀನಿ, ನೆನೆಸಿರೋ ಅಕ್ಕಿ. ಅಕ್ಕಿ ಹಾಕಿದ ಮೇಲೆ ಇಲ್ಲಿ ಹಲಸಿನ ಹಣ್ಣು ಹಾಕ್ತಾ ಇದ್ದೀನಿ, ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಿಹಿಗೆ ತಕ್ಕಂತೆ ಬೆಲ್ಲ. ತುಂಬ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಬೋದು ಬೆಲ್ಲನ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಫಸ್ಟಿಗೆ ಅಕ್ಕಿ, ಹಲಸಿನ ಹಣ್ಣು ಹಾಗೆ ಬೆಲ್ಲವನ್ನು ಹಾಕಿ ಸ್ಮೂತಾಗಿ ರುಬ್ಬಿಕೊಳ್ತೇನೆ. ಅದಾದ ನಂತರ ತೆಂಗಿನಕಾಯಿ, ಜೀರಿಗೆ, ಕಾಳುಮೆಣಸು ಇಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಆಮೇಲೆ ತೆಗಿ ತೆಗಿತೀನಿ. ಇದನ್ನು ಫಸ್ಟು ಸ್ಮೂತಾಗಿ ರುಬ್ಬಿಕೊಳ್ಳೋಣ. ಇಷ್ಟು ಗ್ರೈಂಡ್ ಆದಮೇಲೆ ಇದಕ್ಕೆ ನಾನಿವಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ನಾಲ್ಕರಿಂದ ಐದು ಕಾಳುಮೆಣಸು, ಆಮೇಲೆ ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಇವಾಗ ಮತ್ತೆ ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಮಾಡ್ಕೋತೀನಿ. ಈಗ ಇಷ್ಟಾಗಿದೆ, ಈ ಹದಕ್ಕೆ ಬಂದರೆ ಸಾಕು. ಈಗ ಇದನ್ನು ತೆಗೆಯುವ ತೆಗೆದಿಡುವ. ಇವಾಗ ಮತ್ತೆ ಉಳಿದಿರುವ ಅಕ್ಕಿ ಮತ್ತು ಹಲಸಿನ ಹಣ್ಣನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ತೆಗಿತೀನಿ. ಇಲ್ಲಿ ಈ ಪಾಕ ರೆಡಿಯಾಗಿದೆ. ಈ ಹದಕ್ಕೆ ಬಂದರೆ ಸಾಕು. ಈ ಹದಕ್ಕೆ ಬಂದರೆ ಇದನ್ನು ಕಾಯಿಸಲಿಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಹಾಕಿ ಇವಾಗ ನಾವು ಕಾಯಿಸಬೇಕು. ಸೊ ಕಾಯಿಸುವ ಇವಾಗ. ಇಲ್ಲಿ ನಾನು ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ಇದನ್ನು ಹಾಕಬೇಕು. ಎಣ್ಣೆಯಲ್ಲಿ ಹಾಕಿ ಕರಿಬೇಕಾಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಒಂದೊಂದೇ ಸ್ಪೂನಾಗಿ ನಾವು ಇದರಲ್ಲಿ ಬಿಡೋಣ.
ಈ ರೀತಿ ಎಲ್ಲವನ್ನು ಬಿಟ್ಕೋಬೇಕು. ಎಲ್ಲವನ್ನು ಈ ರೀತಿ ಎಣ್ಣೆಯಲ್ಲಿ ಬಿಟ್ಕೊಂಡಿದ್ದೀನಿ. ಈ ಕಡೆ ಗಟ್ಟಿ ಸಹ ಬೇಯ್ತಾ ಇದೆ. ಇದು ಒಂದು ಅರ್ಧ ಗಂಟೆ ಆಯಿತು, ಹೇಗಾಗಿದೆ ನೋಡುವ. ನೋಡಿ, ಬೇಯ್ತಾ ಬಂದಿದೆ. ಇಲ್ಲಿ ಇದನ್ನು ಇವಾಗ ಮಗುಚಿ ಹಾಕುವ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಕಾಯಿಸಬೇಕು, ಯಾಕಂದರೆ ಚೆನ್ನಾಗಿ ಒಳಗಡೆ ಎಲ್ಲ ಬೇಯಬೇಕಾಗುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಬೇಕಾಗುತ್ತೆ, ಕಾಯಿಸಬೇಕು. ಇಲ್ಲಾಂದರೆ ಹೊರಗಡೆ ಮಾತ್ರ ಕರಂಚಿ ಹೋಗ್ತದೆ. ಈ ರೀತಿ ಬ್ರೌನ್ ಕಲರ್ ಕಂದು ಬಣ್ಣ ಬರುವವರೆಗೆ ಸಾಕು. ಇವಾಗ ಇದನ್ನು ತೆಗಿಬೋದು. ಬಣ್ಣ ಬರೋ ಬಂದಿರೋದನ್ನು ತೆಗಿತೀನಿ. ಈಗ ಬಿಸಿ ಬಿಸಿ ಹಲಸಿನ ಸುಟ್ಟ ರೆಡಿಯಾಗಿದೆ. ಇಲ್ಲಿ ಹಲಸಿನ ಗಟ್ಟಿ ಮತ್ತು ಹಲಸಿನ ಸುಟ್ಟ ರೆಡಿಯಾಗಿದೆ.
ತವ.
ಟಿಫನ್ಗೆ ಸಹ ಗಟ್ಟಿ ಮಾಡ್ಕೋಬೋದು. ಹಾಗೆ ಸುಟ್ಟ ಬಂದು ಸಂಜೆ ಮಳೆ ಬರಬೇಕಾದ್ರೆ ಸ್ನ್ಯಾಕ್ಸ್ಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಹಾಗೆ ಹಲಸಿನ ಹಣ್ಣು ಸಿಕ್ಕಿದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ. Thank you for watching.